ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರೀ ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾನು ಒಂದು ಆರೋಗ್ಯಕರವಾದ ರೆಸಿಪಿನ ತೊಗೊಂಡು ಬಂದಿದ್ದೀನಿ ರೀ. ಮತ್ತು ವೆಯ್ಟ್ ಲಾಸ್ ಮಾಡಲಿಕ್ಕೂ ಹೆಲ್ಪ್ಫುಲ್ ಆಗುತ್ತೆ ರೀ ಅದನ್ನು. ಅದು ಏನು ಅಂತ ಅಂದ್ರೆ ಸೌತೆಕಾಯಿ ಪಲ್ಯ ರೀ. ಸೌತೆಕಾಯಿ ಪಲ್ಯ ಹೆಚ್ಚಿನ ಜನ ಮಾಡಿ ಮಾಡಲ್ಲ ಅನ್ ಅನ್ಕೋತೀನಿ. ಬಟ್ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ ಬರ್ರಿ. ಒಂದು ಈ ಥರ ಒಂದು ದೊಡ್ಡದಾಗಿರೋ ಸೌತೆಕಾಯಿನ ತಗೊಳ್ಳಿ. ಸೌತೆಕಾಯಿ ಈ ಥರ ದೊಡ್ಡದಾಗಿರೋ ಸೌತೆಕಾಯಿನ ತೊಗೊಂಡ್ರೆ ಒಂದು ಏನಿಲ್ಲ ಅಂದರೆ ಒಂದು ಎರಡು ಮೂರು ಜನಕ್ಕೆ ಎರಡು ಮೂರು ಜನಕ್ಕೆ ಆಗುತ್ತೆ ಅದು. ಓಕೆ, ಬರ್ರಿ ಈ ಥರ ಮ್ಯಾಗಿನ ಸೊಪ್ಪೆಲ್ಲ ತಗೊಂಬ ತಗೋಬೇಕ್ರಿ, ತೆಗಿಬೇಕ್ರಿ. ತೆಗೆದಾದ್ಮೇಲೆ ಅದನ್ನು ಸಣ್ಣ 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 ಸಣ್ಣದಾಗೆ ಕಟ್ ಮಾಡ್ಕೋಬೇಕ್ರಿ. ನಮ್ಮ ಕಡೆ ಈ ಥರದ ಈ ಥರದ ಸೌತೆಕಾಯಿ ಸಿಗ್ತಾವೆ ರೀ. ಊರ ಕಡೆಯಲ್ಲೆಲ್ಲ ಅಂದಾಗ ಹಸಿರನ್ನು ಸಿಗ್ತಾವೆ ರೀ, ಇಲ್ಲೂ ಸಿಗ್ತಾವೆ, ಬಟ್ ಕಡಿಮೆ ರೀ. ಜಾಸ್ತಿ ಇದೇ ಥರ ಸೌತೆಕಾಯಿ ನಮ್ಮ ಕಡೆ ಸಿಗ್ತಾವೆ ರೀ. ಅದಕ್ಕೆ ನಾ ಇದನ್ನ ತೊಗೊಂಡೇನಿ ರೀ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನೋಡಿರಿ. ಇನ್ನೂ ಸಣ್ಣ ಸಣ್ಣದಾಗಿ ಮಾಡ್ಕೋಬೇಕು. ಯಾವ ಥರ ಅಂದ್ರೆ ಈ ಥರ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾ ಕಟ್ ಮಾಡ್ಕೋಬೇಕ್ರಿ ಪಲ್ಯ ಮಾಡಲಿಕ್ಕೆ. ಆಮೇಲೆ ಇದ್ರ ಜೊತೆಗೆ ಒಂದು ಕಡಾಯಿನ ಒಲೆ ಮೇಲೆ ಇಟ್ಟಿದ್ದೀನಿ ಸ್ವಲ್ಪ ಕಾಯಲಿಕ್ಕೆ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ ರೀ. ಬರ್ರಿ ಇವಾಗ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ನೋಡ್ಕೊಂಬರೋಣ ರೀ. ಪಲ್ಯ ನೋಡಿರಿ, ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ರೀ. ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡಾಗ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸಾಸಿವೆ ಸ್ವಲ್ಪ ಚಟ್ಪಟ್ ಚಟ್ಪಟ್ ಅನ್ನೋವರೆಗೂ ವೇಟ್ ಮಾಡಿ ಆಮೇಲೆ ನಾವು ಅದ್ರ ಜ ಅದಕ್ಕೆ ಉಳ್ಳಾಗಡ್ಡಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಸೌತೆಕಾಯಿ ಇಷ್ಟು ಬೆನಿಫಿಟ್ ಅದ ರೀ ಹೆಲ್ತಿಗೆ, ಭಾಳ ಅಂದ್ರೆ ಭಾಳ ಬೆನಿಫಿಟ್ ಅದ ರೀ. ಈ ಅಥವಾ ಈಗ ಬೇಸಿಗೆ ಕಾಲದೊಳಗೆ ಸೌತೆಕಾಯಿನ ಜಾಸ್ತಿ ತಿನ್ನಿರಿ ನೀವು, ನೀವು ಎಲ್ಲರೂ ಜಾಸ್ತಿ ತಿನ್ನಿರಿ. ಆಮೇಲೆ ಬೇಸಿಗೆ ಕಾಲೊಳಗೆ ಅಂದ್ರೆ ಈಗ ಬಿಸಿಲಿನ ಟೈಮ್ ಒಳಗೆ ಸೌತೆಕಾಯಿ ಜಾಸ್ತಿ ತಿನ್ನೋದ್ರಿಂದ ಏನಾಗ್ತೈತಿ ಅಂತಂದ್ರೆ ಟೊಮೆಟೊ ಹಾಕೋರಿ ಇದು ಇವಾಗ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋರಿ. ಬಿಸಿಲಿನ ಟೈಮು ಸೌತೆಕಾಯಿ ತಿನ್ನೋದ್ರಿಂದ ಸೌತೆಕಾಯಿ ತೊಂಬತ್ತಾರು ಪರ್ಸೆಂಟ್ರಷ್ಟು ನೀರಿನ ಅಂಶ ಒಳಗೊಂಡಿರ್ತೈತೆ ರೀ. ಸೊ ಅದಕ್ಕೆ ನಾವು ಅದನ್ನು ಸೌತೆಕಾಯಿ ತಿನ್ನೋದ್ರಿಂದ ಏನು ಏನಾಗ್ತೈತೆ ಅಂತಂದ್ರೆ ಈ ಕ್ಯಾಲೋರಿ ಇರ್ತಾವಲ್ಲ ರೀ, ಕ್ಯಾಲೋರಿ ಬರ್ನ್ ಆಗ್ತಾವೆ ರೀ. ಆಮೇಲೆ ಅದು ಕ್ಯಾಲೋರಿ ಬರ್ನ್ ಆದವು ಅಂದ್ರೆ ನಮ್ಗೆ ಆಟೋಮೆಟಿಕ್ಲಿ ಆ ವೆಯ್ಟ್ ಲಾಸ್ ಆಗ ಆಗಕ್ಕೆ ಸ್ಟಾರ್ಟ್ ಆಗ್ತೈತೆ ರೀ. ಸೊ ಅದಕ್ಕೆ ಸೌತೆಕಾಯಿ ತುಂಬ ಉಪಯುಕ್ತವಾಗ್ತೈತೆ ರೀ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡೇನಿ ರೀ, ಮತ್ತು ಅರ್ಶಿಣ ಪೌಡ್ ಅರ್ಶಿಣ ಪೌಡ್ರ್ ಹಾಕ್ಕೊಂಡೇನಿ ರೀ. ಮತ್ತು ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಫುಲ್ ಎಲ್ಲ ಕ ಸ್ವಲ್ಪ ಕಲಸ್ಕೊಂಬರ್ತೀನಿ, ಅಂದರೆ ತಿರುಗಿ ತಿರುಗಿಸ್ಕೊಂಬರ್ತೀನಿ ರೀ. ಅದಾದ ನಂತರ ಸ್ವಲ್ಪ ಖಾರ ರೀ ನೋಡ್ಕೊಂಡು ಖಾರನ ಹಾಕ್ಕೋಬೇಕು ನೋಡಿರಿ. ಖಾರ ಹಾಕ್ಕೊಂಡು ಮತ್ತೆ ಅದನ್ನು ನಾವು ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಅಂದರೆ ಫುಲ್ ಎಲ್ಲ ಕಲಸ್ಕೊಂಡು ಬರ್ಬೇಕ್ರಿ. ಅದೆಲ್ಲ ಕಲಸ್ಕೊಂಡು ಅದಾದಮೇಲೆ ನಾವು ಸೌತೆಕಾಯನ್ನು ಮತ್ತು ಇದ್ರ ಸೌತೆಕಾಯನ್ನು ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಬರ್ಬೇಕ್ರಿ.
ಸೌತೆಕಾಯಿಯು ಜೀರ್ಣಕ್ರಿಯೆಗೆ ಸಹಾಯ ಆಗ್ತೈತೆ ರೀ ಮತ್ತು ಕ್ಯಾನ್ಸರನ್ನು ತಡೆಗಟ್ಟು ತಡೆಗಟ್ಟತೈತೆ ರೀ. ಆಮೇಲೆ ಚರ್ಮ ಚರ್ಮ ಕಾಂತಿಯನ್ನು ಹೆಚ್ಚಿಸ್ತೈತೆ ರೀ. ನಾವು ಈಗ ಸ್ಪೇ ಬ್ಯೂಟಿ ಪಾರ್ಲರ್ ಒಳಗೂ ಸೌತೆಕಾಯಿ ಯೂಸ್ ಮಾಡ್ತಾರೆ ಗೊತ್ತೈತೆ ರೀ ನಿಮಗೆ. ಕಣ್ಣಿನ ಕೆಳಗಿಟ್ಟಂದ್ರೆ ಕಣ್ಣಿನ ಡಾರ್ಕ್ ಸರ್ಕಲ್ ಎಲ್ಲ ಕಡಿಮೆ ಆಗ್ತೈತಿ ಅಂತ ಹೇಳಿ. ಸೊ ಮಲಬದ್ಧತೆಯನ್ನು ಕಡಿಮೆ ಮಾಡ್ತೈತೆ, ಮಲಬದ್ಧತೆ. ಆಮೇಲೆ ಇದು ಸೌತೆಕಾಯಿ ಇಷ್ಟು ಉಪಯೋಗಕಾರಿ ಐತೆ ಅಂದ್ರೆ ಭಾರಿ ಉಪಯೋಗಕಾರಿ ಐತಿ. ವೆಯ್ಟ್ ಲಾಸ್ ಮಾಡಕ್ಕೆ ರೀ, ವೆಯ್ಟ್ ಲಾಸ್ ಮಾಡೋಕ್ಕಂತೂ ಯಾರು ವೇಸ್ಟ್ ವೆಯ್ಟ್ ಲಾಸ್ ಮಾಡ್ಬೇಕು ಅಂದ್ಕೊಂಡಿರಲ್ಲ, ಈ ಇದನ್ನು ತಿನ್ನಿರಿ ಚೆನ್ನಾಗಿ, ವೆಯ್ಟ್ ಲಾಸ್ ಆಗುತ್ತೆ ನಿಜವಾಗ್ಲೂ. ನೋಡಿ ನೋಡ್ತಾ ಇದ್ದಿಲ್ಲ ಫ್ರೆಂಡ್ಸ್, ಈ ಥರ ಪಲ್ಯನ ಮಾಡ್ಕೋಬೇಕು ನೋಡಿ. ಈ ಥರ ಪಲ್ಯ ಮಾಡ್ಕೊಂಡಾದ್ಮೇಲೆ ಒಂಚೂರು ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ಆದಮೇಲೆ ಮತ್ತು ಅದನ್ನು ತಿರ್ಗಿಸ್ ತಿರ್ಗ ತಿರ್ಗಿಸ್ಕೊಳ್ಳಿ. ತಿರ್ಗಿಸ್ಕೊಂಡು ಆದಮೇಲೆ ಒಂದು ಎರಡು ಮೂರು ಚಮಚೆ ಒಂದು ಎರಡು ಮೂರು ಚಮಚ ಶೇಂಗಾ ಪೌಡ್ರನ್ನು ಹಾಕ್ಕೊಳ್ಳಿ. ಶೇಂಗಾ ಪೌಡ್ರನ್ನು ಹಾಕ್ಕೊಂಡು ಅದನ್ನು ನೀಟಾಗಿ ಈ ಥರ ಮತ್ತೆ ತಿರುಗಿಸ್ಕೊಳ್ಳಿ. ಆಮೇಲೆ ಎಲ್ಲ ಆದ ನಂತರ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕ್ಕೊಂಡು ಅದನ್ನು ತಿರುಗಿಸ್ಕೊಂಬರ್ರಿ. ಆದಮೇಲೆ ಇದನ್ನು ಇವಾಗ ಏನು ಮಾಡಬೇಕು ಅಂದರೆ ಮತ್ತೆ ಚೆನ್ನಾಗಿ ನೀಟಾಗಿ ತಿರುಗಿಸ್ಕೊಂಡಾದಮೇಲೆ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಸ್ವಲ್ಪ ಒಮ್ಗೆ ಒಮ್ಗೊಯ್ಲಿಕ್ಕೆ ಬಿಟ್ಬಿಡಿ. ಓಕೆ, ಸೌತೆಕಾಯಿ ತಿನ್ನೋದ್ರಿಂದ ತುಂಬಾ ಹೆಲ್ಪ್ಫುಲ್ ಇದೆ. ಆಮೇಲೆ ಸೌತೆಕಾಯಿಯಿಂದ ಸೌತೆಕಾಯಿಯಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದಾವಂತಂದ್ರೆ ಯಾಕ್ರಿ ನಾವು ತಿನ್ನಬಾರ್ದು, ತಿನ್ನಬೇಕಲ್ಲ. ಅದಕ್ಕೆ ಸೌತೆಕಾಯನ್ನು ಜಾಸ್ತಿ ತಿನ್ನೋ ತಿನ್ಬೇಕು ನೋಡಿರಿ. ಬರ್ರಿ, ಅದ್ರ ಜೊತೆಗೆ ನಾವು ಒಂದು ಪರ ಇದನ್ನು ಪ ಚಪಾತಿ ಮಾಡ್ಕೊಂಬರೋಣ್ರಿ. ಪುಲ್ಕ ಅಂತ ಹೇಳ್ತಾರೆ ಗೊತ್ತ್ರಿ, ಪುಲ್ಕ ಇದೇ ಥರ ಮಾಡ್ತಾರೆ ರೀ ಪುಲ್ಕನ. ಸೊ <laughs> ಪುಲ್ಕ ಮಾಡ್ಕೊಂಬರೋಣ್ರಿ. ಮತ್ತು ಸೌತೆಕಾಯಿ ಜೊತೆ, ಸೌತೆಕಾಯಿ ಚಪಾತಿ ಜೊತೆ ಅಷ್ಟೇ ಅಲ್ರಿ, ರೊಟ್ಟಿ ಜೊತೆನೂ ಸೌತೆಕಾಯಿ ಚ ಪಲ್ಯನೂ ತಿನ್ ತಿನ್ಬೋದು ರೀ. ಅನ್ನದ ಜೊತೆನೂ ಪಲ್ಯ, ಅನ್ನದ ಜೊತೆನೂ ಸೌತೆಕಾಯಿ ಪಲ್ಯ ತಿನ್ಬೋದು ರೀ. ಸೌತೆಕಾಯಿ ಪಲ್ಯ ಎಲ್ಲದಕ್ಕೂ ಸೂಟ್ ಆಗುತ್ತೆ ರೀ. ಮತ್ತು ಸೌತೆಕಾಯಿ ತಿನ್ನೋದ್ರಿಂದ ರೀ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಕಡಿಮೆ ಕಡಿಮೆ ಮಾಡ್ತೈತೆ ರೀ. ಆಮೇಲೆ ಜೀರ್ಣಕ್ರಿಯೆ ಜೀರ್ಣಕ್ರಿಯೆಗೆ ಸಹಾಯ ಆಗ್ತೈತಿ. ಇಷ್ಟೆಲ್ಲ ಪ್ರಯೋಗ ಪ್ರಯೋ ಉಪಯೋಗಗಳು ಅದಾವಂತಂದ್ರೆ
ತಿನ್ನಬೇಕಲ್ರಿ. ಅದಕ್ಕೆ ತಿನ್ ಅದಕ್ಕೆ ಈ ಥರದ ಪಲ್ಯ ಮಾಡಿಕೊಂಡು ಪಲ್ಯ ಮಾಡಿಕೊಂಡು ತಿನ್ಬೋದು, ಅಥವಾ ಕೋಸಂಬರಿ ಮಾಡಿಕೊಂಡು ತಿನ್ಬೋದು, ಮತ್ತು ಸಲಾಡ್ ಮಾಡಿಕೊಂಡು ತಿನ್ಬೋದು ಅಲ್ಲ. ನಮ್ಮ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳಿ ಅದಕ್ಕೆ ಹೇಳಿದ್ದು ಅನಿಸುತ್ತೆ. ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ.